ನಿಮ್ಮ ಹೆಣ್ಣದೆ ಹೆಣ್ಣು ಮಕ್ಕಳು ದೊಡ್ಡವರಿದ್ರೆ ಹೆಣಕ್ಕೆ ಹೆಗಲಿ ಯಾಕೆ ಕೊಡುವುದಿಲ್ಲ?
ಹೌದು, ಯಾಕೆ ಕೊಡಂಗಿಲ್ಲ ಅಂತ ಕೇಳ್ತಾನ.
ನಿನಗೆ ನಿಮ್ಮ ಅಪ್ಪ ತಳದಾಗ ಮಣ್ಣು ಒಯ್ಬೇಕಾದ್ರೆ ಹೆಣ್ಣು ಗಂಡು ಗೊಂಬೆ ಹುಟ್ಟಿಸ್ಬೇಕಾಗಿತ್ತು.
ಹೌದು,
ಕೈಲಾಸ ಒಳಗಿಂದ ಇಳಿದು ಬಂದ ಭೂಮಿ ತಾಯಿ ಕೇಳ್ತಾನ, ತಾಯಿ ಭುವನೇಶ್ವರಿ, ನಾನು ಗೊಂಬೆ ತಯಾರು ಮಾಡ್ಬೇಕತ್ತನು, ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿ ಹುಡಿದ್ರೆ ಗೊಂಬೆ ಆಗವಲ್ದ ನನ್ನ ಕೈಯಾಗ.
ಏನಂತ? ಹೌದು, ಆಗುವಲ್ಲು ಆಗುವಲ್ಲು
ನೀ ಬರೇ ಒಂದು ಹಿಡಿ ಮಣ್ಣು ಕೂಡ ಎರಡು ಗೊಂಬೆ ಮಾಡಿ ಸೃಷ್ಟಿ ಉತ್ಪನ್ನ ಮಾಡ್ತಾನಂದ.
ಕೊಡು ತಾಯಿ. ಹೌದು, ಚಲನವಲನ ಮಾಡ್ತೀನಿ ಅಂತಾನೆ.
ಆವಾಗ ಅಂದಾಗ ಹೇಳ್ತಾಳ ಭೂಮಿ ತಾಯಿ, ಏ ಪರಮಾತ್ಮ, ಇದು ಅಡವಿ ಸಮತಾಳ ಐತಿ, ಕೆದರಿ ಕೊಟ್ನಿ ಅಂದ್ರ ಘಾರಿ ಬೀಳ್ತೈತಿ.
ಏನಂತ? ಹಾ, ಆಯ್ತು, ಏನಾಗ್ತದೆ? ದಾರಿ ಬೀಳ್ತದ.
ಈ ಊಟ ದನಿಗೆ ಇಲ್ಲಿಗೆ ತನು ಅಲ್ಲಿ ಮಾಡಿದ್ರೆ ಬೆಟ್ರ್ ಐತ್ರಿ ಹಿರಿಯರ.
ಒಂದ್ಜರ ದೂರ ಮಾಡ್ಬೇಕ್ರಿ ನೀವು ಊಟದ್ದು. ಇಲ್ಲಿ ಬಾ.
ಹಾಡ್ಗಿ
ಆ ಕಡೆ ಯಾಕಂದ್ರ ಇಲ್ಲಿ ಕೇಳಗುಡಂಗಿಲ್ರಿ ಅವ್ರು ಊಟ ಮಾಡೋರು ಹಾಡ್ಕೆವ್ರಿಗೆ.
ಹಾ, ಹೌದು
ಯಾಕಂದ್ರ ಈಗ ಆ ಊಟದ ಯಾರಿಗೆ ಕೊಳೆಂ ಬಿದ್ದಿಲ್ಲ, ಹಾಡಿನ ಊಟ ಕೊಳೆಂ ಬಿದ್ದೈತ್ರಿ ಎಲ್ಲರಿಗೆ.
ಹೌದು, ಖರೆ.
ಹೌದು ಹೌದ್ರಲ್ಲ?
ನೋಡ್ಲಿ, ಇಟ್ಟು ಸಜಕ ತಂದ್ರೆ ಅಂದ್ರ ಒಬ್ಬರಿ ಎದ್ದು ಬಂದಾರ, ನಿಮ್ ಸಜಕಿಗಿಲ್ಲ
ಇಲ್ಲ,
ಈ ಊಟ ಬೇಕು.
ಈ ಊಟ ಬೇಕಾಗ್ಯದ.
ಹಾಡ್ಗಿ ರುಚಿ ತಗೊಂಡೈತಿ.
ಆ ಇತ್ತು ಇನ್ನೊಂದ್ ಜರ ಆ ಕಡೆ ಹೋಲ್ರ ಟ್ಯಾಕ್ಟರ್ ಏನಿದ್ರೆ ಸರಿ ನೋಡ್ರಿ ಆ ಕಡೆ ದಂಡಿ, ಆ
ಹಾ, ಆ ಕಡೆ ಬರಬರಿ ಮಾಡ್ರಿ.
ಹಾ, ಬಾಳ ಚಲೋ.
ಕಡೆ ತಾಟನು ಆ ಕಡೆ ತೊಳಿತಾರೋ ಎಲ್ಲ ಆ ಕಡೆ ಆಗ್ತದೆ. ಇಲ್ಲಿ ಆದ್ರೆ
ಹಾ, ದಾಂಡ್ಲಿ ಹಾಕದ.
ಹಾ,
ವಿಷಯ ಇದನ್ನಾಗ್ತಾವ್ರಿ.
ಹೌದು, ಹೇಳ್ರಿ.
ಅದಕ್ಕೆ ಏನ್ ಹೇಳ್ತಾರೋ, ಮಣ್ಣ ನಿನಗ್ ಕೊಡ್ತಾನೆ, ಕೆದರ್ನಿ ಅಂದ್ರ ಗಾರಿ ಬೀಳ್ತತಿ, ಇದನ್ನ ಯಾರು ಬರೀ ಮಾಡೋರು?
ಹೌದು, ಕೊಡ್ತೀರಿ ಖರೆ. ಹೌದು, ತೆಗ್ದು ಬೀಳ್ತದ. ಹೌದು, ಯಾವಾಗ ಮಾಡವ ನೀನು?
ಅವಾಗ ಅಂದಳು, ನಿನಗ ಮಣ್ಣು ಕೊಡ್ತಾನ ಖರೆ, ನೀನಾಗೆ ಹೆಂಗ ನನ್ನ ಮಣ್ಣು ಓದಿಯಲ್ಲ ಹಂಗ ನೀನಾಗೆ ನನ್ನ ಮಣ್ಣು ತಂದ ನನಗ ಕೊಡ್ತಾನ, ನಂಗೆ ವಚನ ಕೊಡ ಮಾತ್ರ ನಿನಗ ಮಣ್ಣು ಕೊಡ್ತಾನ ಅಂದಾಗ ವಚನ ಕೊಟ್ಟ.
ಹೌದು ಹೌದು, ವಚನ ಕೊಡು, ವಚನ ಕೊಡು. ಕೊಟ್ಟಾನ ಹೆಂಗ?
ಏನಂತೇಳಿ, ನಿನ್ನ ಮಣ್ಣು ಈಗ ನಾನಾಗೆ ಹೆಂಗ ಹೋದನೆಲ್ಲ, ನಾನ ನಿನ್ನ ಮಣ್ಣು ತಂದ ನಿನಗ ಕೊಡ್ತಾನ ಅಂತೇಳಿ ಯಾವಾಗ ವಚನ ಕೊಟ್ಟ, ಅವಾಗ ಮಣ್ಣು ಕೊಟ್ಲ.
ಹೌದು, ಕೊಟ್ಟಾನ ಕೊಟ್ಟಾಳ ತಾಯಿ,
ತಳದಾಗ ನಿಮ್ಮ ಅಪ್ಪ ನನಗ ವಚನ ಕೊಟ್ಟ ಮಣ್ಣು ಹೋದಾನ, ಅದಕ್ಕ ಈಗ ನನ್ನ ಮಣ್ಣು ತಂದ ಅದು ಹೆಂಗ ಮಣ್ಣು ಕೊಟ್ಟ ಬಳಕ ಈ ಶರೀರನು ಕಾಯ ತಯಾರಾತ.
ಕೊಟ್ಟಾನ ವೈದಾನ. ಹೆಂಗ ತಯಾರಾಗ್ಯದ?
ಮಣ್ಣಿನ ಕಾಯ ಇದು, ಮಣ್ಣಿಗೆ ತಂದು ಒಪ್ಪಿಸ್ಬೇಕಾಗೈತಿ.
ಹೌದು, ಒಪ್ಪಿಸ್ಬೇಕಾಗ್ಯದ.
ಅದಕ್ಕ ಈ ಮಣ್ಣು ಒಯ್ಬೇಕಾದ್ರ ಗಣಮಗನ ಓದಿದ್ದ, ಅದಕ್ಕೆ ಹೊಳ್ಳಿ ತಂದು ಕೊಡ್ಬೇಕಾದ್ರೂ ಗಣಮಕ್ಕಳ ಕೊಡ್ಬೇಕಾಗೈತಿ.
ಹೌದು, ಅವರೇ ಕೊಡ್ಬೇಕಾಗ್ಯದ.
ಹೆಣಮಗಳ ಹೆಣಕ್ಕ ಯಾಕೆ ಹೆಗಲ ಕೊಡಂಗಿಲ್ಲ ಅಂದ್ರ, ನೀ ನನ್ನ ಕೈಯಾನ ಆಳದಿಯೋ ಕಣದಾಳ ಲಸ್ಮುವ, ನನ್ನ ಕೈಯಾನ ಆಳದಿ, ಸತ್ತವ್ರ ತೊಗಲ ನಿಮ್ಮ ಅಪ್ಪನ ಹೆಗಲ ಮೇಲೆ ಹೊರಿಸಿ ಬಿಡ್ತನ.
ಹೌದು, ಹಾಳಾದಿ ಖರಿ ಅದ. ಹೇಳ್ದಂಗೆ ಕೇಳ್ಬೇಕಾಗ್ಯದ. ಹರ್ಷಿವಿ ಹರ್ಷಿವಿ.
ತಳದಾಗ ವಚನ ಕೊಟ್ಟದಿ, ನನ್ನ ಕೈಯಾನ ಆಳಿನ ಆಳಾಗಿ ಮಣ್ಣು ತಂದು ಕೊಡ್ಲಾಕತ್ತೀದಿ.
ಹೌದು ಹೌದು, ಕೊಡ್ತಾನಲ್ಲ ಇವತ್ತಿಗೆ
ನಾವ್ಯಾಕೆ ಹೆಗಲ ಕೊಡ್ಬೇಕು? ನಿಮ್ಮ ಅಪ್ಪ ವಚನ ಕೊಟ್ಟ ನೀನ ಕೊಡ್ಬೇಕ.
ಕೊಡ್ಬೇಕು.
ಹೌದವ?
ಬರೇ ಏನು ಹೆಣ್ಮಕ್ಳಿಗೆ ಎಟ್ಟ ಹೆಣಕ್ಕೆ ಹೆಗಲು ಕೊಡ್ತೀಯನ?
ಇಲ್ಲ, ಏ ಕೊಡ್ಬೇಕು.
ನಿಮ್ಮ ಅಪ್ಪಗೂ ನೀನ ಕೊಡಬೇಕು, ನಮ್ಮ ಅವ್ಗೂ ನೀನ ಕೊಡಬೇಕು.
ಹೌದು ಹೌದಲ್ಲ, ಸರಿ.
ವಚನ ಕೊಟ್ಟದಿ, ವಚನ ಪ್ರಕಾರ ನಡಿಲತ್ತೀವಿ.
ಹೌದವ?
ನಡಿಬೇಕಾಗ್ಯದ.
ಇದು ನೀ ಕೇಳಿರೋ ಸುದ್ದಿ, ಈನ ಸುದ್ದಿ ಬೇರೆ ತಂದನ್ರಿ.
ಹೌದು,
ಮತ್ ಯಾವ ಸುದ್ದಿರಿ
ಹೇಮರೆಡ್ಡಿ ಮಲ್ಲಮ್ಮಗ ಬಂದ ಮಲ್ಲೈ ಭೇಟಿ ಆಗ್ಯಾನೋ, ಜಗತ್ತಿನೊಳಗ ಮಲ್ಲೈ ಬಹಳ ದೊಡ್ಡವ.
ಭಾಳ ದೊಡ್ಡವ ಹೇಳ್ತಾನ.
ಅಂತ ಹೇಳ್ತಾನು.
ಸಾಹೇಬ ಜರ ಡಪ್ಪ ಕಾಸುವರಿ
ಹಾ
ಹ
ರಾಮಲಿಂಗ ಮಹಾರಾಜ ಅವ ಈ ಕಡೆ ಮಕ್ಕಳು ಡಪ್ಪ.
ಹಾ ಹಾ,
ಹ
ಬರ್ತಾನ ಬರ್ತಾನ.
ಅದಕ್ಕ ಏನ್ ಹೇಳ್ತಾರಪ್ಪ ಅಂದ್ರ, ಜಗತ್ತಿನೊಳಗ ಮಲ್ಲಯ್ಯ ಅಂದ್ರ ಹೆಚ್ಚಿನವದಾನ.
ಹೇಳ್ರಿ, ಏನ್ ಹೇಳ್ತಾರ್ರಿ? ಹೌದು,
ಹೇಮರೆಡ್ಡಿ ಮಲ್ಲಮ್ಮಗ ಬಂದು ಭೇಟಿ ಆಗ್ಯಾನ, ಮಲ್ಲಯ್ಯ ದೊಡ್ಡ ಮತ್ತೆ ಹೇಳತ್ಯಾರು ನಡೀಲ್ತಾನ.
ಭೇಟಿ ಅಂತ ಹೇಳ್ತಾನ್ರಿ. ಹೌದು, ಹೋಲಿ.
ಇದು ಅಲ್ಲದ ಮಲ್ಲೈ ಬಾಳ ದೊಡ್ಡವಂತ ಹೇಳ.
ಹೇಳತೀರಿ.
ಹೌದವಾ?
ಏ ಮಲ್ಲೈ ದೊಡ್ಡವ ಆಗೋದಿಲ್ಲೋ ತಿಳಿಸುವೆ ನಿನಗ.
ನಿನಗ ಆ
ತಮ್ಮ ಎಷ್ಟೋ ದೇಶದ ಭಕ್ತರ ಹೋಗ್ತಾರ ಶ್ರೀಶೈಲ ಕಡೆಗ.
ಕಡಿಗ ಆ
ವಾದ ಭಕ್ತರ ಪೆಟ್ಟಿಗೆ ಭೆಟ್ಟಿ ಕೊಡುವುದಿಲ್ಲ ಮಲ್ಲೈಗ.
ಆ ಆ
ಏ ವರ್ಷನ ಗಂಟ್ಲೆ ಮಾಡಿರುವಂತ ಪಾಪನಿಂದ ತೊಳಿಬೇಕಾದ
ಎಲ್ಲಿಗೆ ಹೋಗ್ತಾನ್ರಿ?
ಏನು ಮಾಡ್ತಾರ?
ಏ ಮೊದಲ ಭೆಟ್ಟಿ ಕೊಡ್ಬೇಕು ನಮ್ಮ ಪಾತಾಳ ಗಂಗವ್, ಆಮ್ಯಾಲ ಮಲ್ಲೈ ಭೆಟ್ಟಿ ಆಗ್ತಾನ ಶ್ರೀಶೈಲ.
ಪಾತಾಳ ಗಂಗವಗ ಒಳಗ ಆಗಿಯಾಗ ಬಾಗಿಯಾಗ.
ನಾವ್ ಇನ್ನೊಂದು ಮಾತು ಕೇಳಿದ್ದೀವಿ,
ಹೇಳ್ರಿ.
ಏನಂತ್ರಿ?
ದ್ಯಾಮವ್ವನ ಮುಂದ ಪೋತರಾಜ ಮೈಯೆಲ್ಲ ಬಡ್ಕೊಂಡು ಯಾಕೆ ಅಳ್ತಾನೋ, ಯಾಕೆ ಬಡ್ಕೋತಾನ ರಗತ ಬರಂಗತ್ ಕೇಳಿ ನಿನ್ನ
ಹ
ಹ್ಞೂ, ತರಕಾರಿ ಅಂದ್ರೆ ಅಲ್ಲೇ ಇಟ್ಟಾನ ಅದಕ್ಕೆ.
ಹೇಳ್ತಾನೆ. ಹಂಗ ಹೇಳ್ರ ಒಬ್ರು ಹೋಗ್ತತಿ, ಹೇಳ್ತೇನೋ ಮಜಲು ಬೀಳ್ತತಿ, ಹೇಳದಿದ್ರು ಮಜಲು ಬೀಳ್ತತಿ.
ಹೆಂಗನ? ಹೌದು, ಹೆಂಗದ? ಎರಡು ಅದ.
ಹೌದು ಹೌದು.
ಈ ದ್ಯಾಮವ್ವನ ಗುಡಿ ಮುಂದೆ ನೋಡ್ರಿ ನೀವು,
ಹ
ಹೌದು,
ಮೈಯೆಲ್ಲ ಬಡ್ಕೋತಾನ ಅವ, ಯಾಕೆ ಬಡ್ಕೋತಾನ ಆಕಿ ಮುಂದತ್ ಕೇಳಿನಿ ಅವಂಗ.
ಕೇಳಿರ್ಲ, ಹೇಳೋದಾಗಿಲ್ಲ ನೀಗಿಲ್ಲ ಅವನಿಗೆ.
ಹೌದು ಹೌದು.
ಒಳಗೆ ಹುರ್ನ ಬೇಕಲ್ಲ, ಹಾ ಒಳಗೆ ಅದ್ ಹೆಂಗೈತಿ ಗೊತ್ತೇನ?
ಬೇಕಲ್ಲ, ವಿಷಯ ಬೇಕಲ್ಲ. ಹೌದು, ಹೆಂಗ್ರಿ
ಹೇ ಹೆಂಗ್ರಿ?
ಈ ನಮ್ಮ ಲಕ್ಷ್ಮಣ ಮಾಡೋದಾಗದ ಹೆಂಗಾಲ ಐತಿ ಗೊತ್ತೇನಪ್ಪ?
ಹೆಂಗ್ರಿ?
ಹೆಂಗವ?
ಒಬ್ಬ ಒಂದ್ ಅಗದ ಮಾಡಿದತ್ತ, ಎರಡು ಚೋಳ ಇಟ್ಕೊಂಡು ಕೂತಿದತ್ತ ಪ್ಯಾಟ್ಯಾಗ.
ಏನು ಮಾಡಿದ್ನವ? ಏನು ಮಾರ್ಲಕ್ಕ?
ಹಾ, ಒಂದು ಸಣ್ಣ ಚೋಳ, ಒಂದು ದೊಡ್ಡ ಚೋಳ.
ಹಾ ಹಾ, ಹೌದು
ಇವನಂತವ್ ಖರೀದಿ ಮಾಡ್ಲಕ್ ಹೋದತ್ ಯಾರಂತವ?
ಹೌದು ಹೌದು, ಹೋಗ್ಯಾರ.
ನಮ್ಮ ಭೀಮ ಕಾಕನಂತವ. ಎಲ್ಲಿ ಪ್ಯಾಟ್ಯಾಗ?
ಹೌದು
ಈ ಚೋಳಿನ ರೇಟ್ ಎಟ್ಟ, ಈ ದೊಡ್ಡ ಚೋಳಿನ ರೇಟ್ ಎಟ್ಟ ಅಂತ ಕೇಳ್ದತ್ತ.
ಹೌದು
ಇದ್ರದ್ದು ಎರಡು ರೂಪಾಯಿ, ಅದ್ರದ್ದು ಎರಡು ರೂಪಾಯಿ ಅಂದಾಗ ಒಂದು ಮಾತು ಹೇಳ್ರತ್ರಿ
ಹೌದು, ಅದಕ್ಕೂ ಎರಡು ರೂಪಾಯಿ. ಹಾ ಹಾ, ಏನಂತ್ರಿ?
ಇವ ಭೀಮ ಕಾಕ ಏನನ್ಬೇಕ, ಯಾಕೋ ಈ ಚೋಳ ಸಣ್ಣದೈತಿ, ಇದ್ರದ್ದು ರೇಟ್ ಕಮ್ಮಿ ಮಾಡ, ಇದಕ್ಕೆ ಒಂದ ರೂಪಾಯಿ ಕೊಡು, ಅದಕ್ಕೆ ಎರಡು ರೂಪಾಯಿ ತಗೋ ಅಂದಾಗ ಅವಾಗ ಅಂದತ್ತವ ಚೋಳ ಮಾರವ, ಏ ತಮ್ಮ ಭೀಮಪ್ಪ, ಯಪ್ಪ ಎರಡಕ್ಕೂ ಒಂದ ರೇಟ್ ಯಾಕಿಟ್ಟ ನಿನಗೆ ಗೊತ್ತಿಲ್ಲ ಅಂದತ್ತವ.
ಹೌದು, ಕಮ್ಮಿ ಮಾಡಬೇಕು ತಗೋ ಅಂದಾಗ ಚೋಳ ಮಾರವ ಏನಂತಾನ? ಹಾ ಹಾ, ಹೇಳು. ಯಾಕ
ಸಣ್ಣ ಚೋಳ ಕಡದ್ರು ಆಟ ಹೊಯ್ಕೋತಾರೋ, ದೊಡ್ಡ ಚೋಳ ಕಡದ್ರು ಆಟ ಹೊಯ್ಕೋತಾರ, ಅದಕ್ಕೆ ಎರಡಕ್ಕೂ ಒಂದ ರೇಟ್ ಇಟ್ಟ ನಿಂದು ಕಂಗ ನಿನ್ನ ದಗದು ನಡೆದೈತಿ.
ಹಂಗ ಹಂಗ ನಡೆದ ನೀನು ಹಣೆ ಬರ. ಹಂಗ ಮಾಡಬೇಡ ಹೋಗಿಮ,
ನಾವ್ ಏನು ಕೇಳತ್ತಿದೀವಿ ಕಾದು ಬರುವ ಹೊರಗೆ.
ಬರವಲ್ದು, ಬರ್ತದೆ ಇನ್ನು ಮೇಲ.
ಶುಭ ಲಾಭನ ಹೆಂಡ್ರ ಯಾರ, ಅವ್ರ ಅತ್ತಿ ಮಾವ ಯಾರತ್ತ ನಾ ಕೇಳೇನಿ.
ಹೌದು, ಗೊತ್ತಿಲ್ಲ ಪಾಪ ಅವನಿಗೆ.
ಆ ರೀತಿ ಸಿದ್ಧಿ ಅವರು ವಿಶ್ವಕರ್ಮನ ಮಕ್ಕಳದಾರ ಅವ್ರು.
ಹಾ ಹೌದು,
ಪ್ರಜಾಪತಿ ಅಂತ ನೀವು ಹೇಳತ್ತೀರಿ, ವಿಶ್ವಕರ್ಮನ ಮಕ್ಕಳದಾರ ಅವ್ರು.
ಪ್ರಜಾಪತಿ ಅಲ್ಲ, ವಿಶ್ವ.
ಅವನ ಅಲ್ಲೇ ಕುತ್ತಿಗೆರಿ ಹಿಚಕ ನಿಗರ್ಬಾರ್ದು, ಅಲ್ಲೇ ಗಾಡಿಗೆ ಎರಡು ಹಗ್ಗ ಕಟ್ಟೆ ಕುಡಿಸಿಬಿಡುನು.
ಹಂಗ ಮಾಡಬೇಡ್ರಿ. ಹಾ ಹಾ ಹಾ, ಗದಗಟ್ಗಿ.
ಅದಕ್ಕೆ ಈಗ ಹೇಳತ್ಯಾರು ಮಲ್ಲಯ್ಯ ಬಹಳ ದೊಡ್ಡವ
ಹೌದು, ಹಾ, ಮಲ್ಲಯ್ಯ ಭಾಳ ದೊಡ್ಡವಂತ ಹೇಳ್ತಾನೆ ಕಣ್ಣಯ್ಯ.
ತಮ್ಮ. ಶ್ರೀ ಶ್ರೀಶೈಲ ಮಲ್ಲಯ್ಯ, ಇವ್ ಕಣದಾಳ ಕಲ್ಲಯ್ಯ.
ಸೊಸು ಇಬ್ರು ಅದೆಲ್ಲ
ಇನ್ನೊಂದು ಮಾತು ಹೇಳ್ತಾನೆ ಕೇಳು, ಹೋದ ಭಕ್ತರ ಡೈರೆಕ್ಟ್ ಮಲ್ಲೈಗೆ ಭೇಟಿ ಆಗಂಗಿಲ್ಲ.
ಆಗುದಿಲ್ಲ, ಆಗುದಿಲ್ಲ, ಸಾಧ್ಯವಿಲ್ಲ.
ವರ್ಷ ಗಂಟ್ಲೆ ಮಾಡಿರುವಂತ ಪಾಪ ಕಳಿಬೇಕಾದ್ರೆ ನಮ್ಮ ಪಾತಾಳ ಗಂಗೋಗ್ ಬರ್ಬೇಕು.
ಹಾ, ಗಂಗಾವು ದರ್ಶನ ಆಗ್ಬೇಕು ಮೊದಲ.
ಮೊದಲು ನನ್ನ ದರ್ಶನ, ಹಿಂದಾಗಡೆ ನಿಮ್ಮ ಅಪ್ಪನ ದರ್ಶನ.
ಎಲ್ಲಿದ್ದು?
ಅದಕ್ಕ ಈಗೇನು ಹೇಳತ್ಯಾರೋ, ದೇವರ ಸತ್ತಿಲ್ಲ, ದೇವರ ಉಣಾವಲ್ಲ, ದೇವರ ಸಾಯವಲ್ಲ ಅಂತ ಹೇಳತ್ಯಾರ.
ಹಾ, ಏನಂತ? ಸತ್ತಿಲ್ಲ, ಹೌದು, ಸಾಯವಲ್ಲ, ಜನನಿಲ್ಲ, ಮರಣಿಲ್ಲ, ಹಸಿರು ಹೇಳ್ತೀನಿ.
ದೇವರ ಸತ್ತಿಲ್ಲ ನೀ ಹೇಳ್ತಿ, ಬಾಳ ದೂರ ಬೇಡ ತಮ್ಮ.
ಹೆಂಗ?
ಇದ ಕಲಿಯುಗದಾಗನ ದೇವ್ರ ಒಂದು ಸಾಯ್ತೈತಿ.
ಯಾವಾಗದು ಹೇಳ್ರಿ.
ಹೇಳ್ತಾನೆ ಕೇಳ. ದೇವರ ಒಟ್ಟ ಸತ್ತಿಲ್ಲ ಅಂತ ನನಗ ನೀನು
ಹೇಳದೀದಿ. ಹೌದವ್ವ.
ದೇವರ ಸತ್ತದ ಸುದ್ದಿ ತಗದ ಕೊಡವೆ ಕಲಿಯುಗದೊಳಗ.
ಆ
ವರ್ಷಕ್ಕೊಮ್ಮೆ ಜೋಕ ಮಾರ ಬರ್ತಾನ ಅಪ್ಪ ಊರಾಗ.
ಆ
ಅಲ್ಲದ ಕೆಲಸ ಮಾಡಿ ಬಡಸ್ಕೊಂಡ ಸಾಯ್ತಾನ ಮಂದಿ ಕೈಯ, ಕೇಳಿ ಮಂದಿ ಕೈಯಾಗ.
ಮಂದಿ ಕೈಯಾಗ ಮಂದಿ ಕೈಯಾಗ ಆ
ಏ ಅಲ್ಲದ ಕೆಲಸ ಅಂದ್ರ ತಮ್ಮ ಕಚ್ಚಿ ಹರ್ಕ ಎದ್ದು
ಆಗ
ಅವ್ರು ತೀರ್ತಾವದತ್ತಿ
ಇದ್ರಲ್ಲ
ಇವನ ಓಡಿ ಆಡಿಸಿ ಹಿಡಿಯತಾರ ಬುಟ್ಟಿ ಬಡ್ಯ ಒಣಕಿ ತಗೊಂಡ ಕಟ್ಟಿಯತಾರ ಈ ಕಣದಾಳ ಜೋಕ ಮಾರ್ಗ.
ಬಡ್ಯಾಗ ಇವನ ನಂದ್ಯಾಗ ಗಿಯಾಗ ಗಾಗಿಯಾಗ
ಇದು ಕಲಿಯುಗದೊಳಗಿನ ದೇವರು.
ಹೌದು, ಹೇಳಿ.
ಹೆಂಗ ದೇವ್ರು ಸತ್ತಿಲ್ಲ.
ಸತ್ತಿಲ್ಲ ಅಂತ ಹೇಳ್ತಾನ.
ಕಣದಾಳ ಜೋಕುಮಾರ ನಿನ್ನ ಬುಟ್ಟಿ ಬಡ್ಡ್ಯಾಗ ಡಬ್ ಹಾಕಿ ಮೈಯೆಲ್ಲ ನುಗ್ಗಾಗೋ ತನಕ ಅದು ಎದರ್ಲೆ ಒಣಕಿ ಹಾಕಿ ಹಾಕಿ ಒಣಕಿ ಹಾಕಿ ಹಾಕಿ ಹಣಿತಾರ ನೀನು
ಹೌದು ಹೌದು, ಜೈ ಜೈ ಜಲ್ದಿ. ಹೆಂಗ? ಹಾ, ಎಷ್ಟ್ ತವ್ರಿ? ಭಾಳ ತವ್ರಿ ಸಹಿತ ನಾವು ಒಂದೇ ತವ್ರಿ ಅಂದಿ ಮತ್ತ.
ತಮ್ಮ. ಏನೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಈ ಒಂದು ಮಾತು ಹೇಳ್ರವ್ರು, ಜಗತ್ತಿನೊಳಗೆ ಯಾರೇ ಗಣಮಕ್ಳ ಕಂದ ಹಾಕತಾರನ್ರಿ?
ಏನಂತ್ರಿ? ಹಾ, ಹೇಳ್ತಾನ ನೋಡ್ರಿ.
ಹೆಣ್ಮಕ್ಳ ಹಾ ಅದು ನೀವ ತಿಳ್ಕೊಳದ್ರತ್ತು.
ನೋಡು,
ನೀ ಗಣಮಕ್ಳ ಕಂದ ಹಾಕಿದವ್ರ ಸುದ್ದಿ ಹೇಳೇನ?
ಭಾಳ ಶಾಣೆ ಆಗ್ಯಾನ ಈ ಕಡೆ ಈ ಕಡೆ ಅವ.
ಗೊತ್ತಿಲ್ಲ ಅವನಿಗೆ.
ನಿನ್ನ ಕೇಳಿ ಸುದ್ದಿನ ಬೇರೆ ಐತ.
ನಾ ಹೇಳಿದ್ ಬೇರೆ, ನೀವು ಕೇಳೋದು ಬೇರೆ
ಹೌದು
ರೈತರ ಮಾತು ನುಡಿತಾರ, ಮಳಿ ಕಂದ ಹಾಕೈತಿ ಅಂತ ಹೇಳ್ತಾರ.
ಅಂತಾರ. ಹೇಳ್ತಾರೆ ಹೇಳ್ತಾರೆ.
ಅದು ಯಾವ ಮಳಿ ಕಂದ ಹಾಕತೈತಿ ಅಂತ ನಿನ್ನ ಕೇಳಿನೇ.
ಕೇಳೀನಿ, ಮನುಷ್ಯರೇ ಅಂದಿಲ್ಲ.
ನಿನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತಿ ಅನ್ಬೇಡ.
ಅನಬೇಡ ಅನಬೇಡ.
ಹಂಗ ತಮ್ಮ ಒಟ್ಟ ಕಂದ ಗಣಮಕ್ಳು ಹಾಕಂಗಿಲ್ಲತ್ತ.
ಹೌದು, ಮಳಿ ಅಂದೀವಿ ನಾವು. ಹಾ ಹಾ ಹಾ,
ಏ ಕಂದ ಹಾಕೋ ಹೆಣ್ಮಕ್ಳದ್ ಇರ್ತೈತಿ ಅದು.
ನೋಡಿವ ಶಾಣೆ ಮನುಷ್ಯ.
ಹೇಳ್ತಾನ.
ನಿಮ್ಮ ನಿಮ್ಮ ಒಬ್ಬ ಕಂದ ಹಾಕ್ಯಾನ ತಮ್ಮ, ಕಂದ ಹಾಕ್ಲಾರ್ದ ಹಂಗದಾನ ನಾವೇನ?
ಹೌದು, ಗೊತ್ತಿಲ್ಲ ಅವನಿಗೆ. ಹಾಕ್ಯಾನ ಅವನು, ಹಾಕ್ಯಾನ.
ಕೃಷ್ಣನ ಮಗ ಸಾಂಬ, ಪುರಾಣ ಲೇಖಿ ಹೇಳ್ತಾನೆ ಕೇಳ.
ಸಾಂಬ ಕೇಳೋ ಬೇಕಾದಂಗ.
ಕೃಷ್ಣನ ಮಗ ಸಾಂಬ
ಸಾಂಬ.
ಯಾವ ಅಷ್ಟಾವಕ್ರ ಎಂಟ ಡೊಂಕ ಇದ್ದ.
ಹೌದು
ಅವನ ಚುಡಾಸ್ಬೇಕ ತಿಳ್ಕೊಂಡ ಸಾಂಬ ತನಗ ದೋಸ್ತರನ್ನ ಕರ್ಕೊಂಡು ಸೀರೆ ಉಟ್ಟ.
ಹೌದು ಹೌದು.
ಅವನ ತ್ಯಾಕ ಹೋಗಿ ಹೇಳ್ತಾನ, ಏನಂತಮ್ಮ, ನಾ ಏನು ಹಡಿತನ್ರಿ ತುಂಬಿ ಗರ್ಭವತಿಯಾಗಿ ನಾ ಏನು ಹಡಿತನ್ರಿ ಅಂತ ಕೇಳ.
ಏನಂತ? ಹೌದು, ನೋಡಿ ಹೆಂಗದ ಅರೆ ಆಸೆ ಮಾಡ್ಯಾನ.
ಅಷ್ಟಾವಕ್ರ ತ್ರಿಕಾಲ ಜ್ಞಾನಿ ಇದ್ದ, ತನ್ನ ದಿವ್ಯ ದೃಷ್ಟಿಯಿಂದ ನೋಡಿದ.
ಹಾ, ನೋಡಿ ಏನಂತಾನ?
ಹಡಿತಾಳ ಈಕೆ ತಂದವ.
ಹೌದು, ಬರಬರದ ಮಾತ.
ಈಕೇನು ಸೀರೆ ಉಟ್ಟು ಬಂದಾಳ ನನ್ನ ಮುಂದೆ, ಈಕೆ ಹಡಿತಾಳ ಹಡಿತಾಳ ಏನ್ ಹಡಿತಾಳು?
ಹಡಿತಾಳ ಹಡಿತಾಳ. ಏನ್ ಹಡಿತಾಳ?
ಈಕೆ ಒಣಕಿನ ಹಡಿತಾಳ ಅಂದವ.
ಹೌದು, ಒಣಕಿನೇ ಒಣಕಿನೇ.
ಒಣಕಿನ ಹಡಿತಾಳು.
ಆ
ಅದ ಒಣಕೆದಿಂದ ಇವರ ವಂಶ ಎಲ್ಲ ನಟ್ಟ ಅಂಶ ನಟ್ಟಂಶ ಆಗ್ತತಿ, ಎದು ವಂಶ ಎಲ್ಲ ಅಂತ ಹೇಳಿ ಶ್ರಾಪ್ ಕೊಟ್ಟ.
ಇವ್ರ ಕುಣಿಕಿ. ಹೌದು, ಶಾಪ ಆಗ್ಯದ ಖರಿ ಅದ.
ಮತ್ತೆ ಹೆಣ್ಮಕ್ಳಟ ಹಡಿಬೇಕಾಗಿತ್ತಲ್ಲ, ನೀ ಯಾಕೆ ಒಣಕೆ ಹಡದಿ? ಮತ್ತೆ ನಿನಗೆ ಯಾವ ಒಣಕೆ ಒತ್ತಿದ್ ಒಳಗೆ?
ನಿನ್ಗೆ ಯಾವ ಗುಮ್ಮದ?
ಹಾ, ಯಾವ ಮಾಡಿದ್ದೀನಿ ನಿನಗೆ?
ನಾವು ಹಿಂಗೆ ಕೇಳ್ತೀವೇನು ಹೊಳ್ಳಿ?
ಹಾ, ಯಾರು
ಹೌದು
ನೀ ನನ್ನ ಸಂಗಟ ಕೂಡ್ರ ನನಗೆ ಮಕ್ಕಳಾಗ್ತಾವ, ನಾ ಕಂದ ಹಾಕತನ.
ಹೌದು
ಖರಿ ಅದ.
ಮ ನಿಮ್ಮ ಅಪ್ಪ ಒಣಕಿ ಹಡಿಬೇಕಾದ್ರೆ ನಿನಗೆ ಯಾವ ಒಣಕಿಲೆ ಒತ್ತಿದ್ದ?
ನಿನ್ಗೆ ಯಾವ ಗುಮ್ಮದ ಬೆನ್ನಾಗ?
ಬೆನ್ನಾಗ್ರೆ ಕುಂಬ್ಲಿ ತಲೆಯಾಗ್ರೆ ಕುಂಬ್ಲಿ ಗಪ್ಪು.
ಆಹಾ, ಬೇಕಲ್ಲ.
ಅದಕ್ಕ ನೀ ಒಣಕಿ ಹಡಿಬೇಕಾದ್ರ ನಿನಗೆ ಯಾವ ಗಂಡಿದ್ದ
ಹಾ, ಹೇಳ್ತಾನೀಗ ಬಂದು
ಖರೆ.
ಹೇಳ ಬಂದು ಮುಂದಿನ ಸಂದಿಗೆ.
ಹೌದು ಹೌದು.
ಅವನು ಗಂಡ ಅದಾನ.
ಮಗ ಕೂತ್ರ ಒಣಕೆ ಹಿಡಿದು, ಅಪ್ಪ ನೋಡ್ರ ಸೀರೆ ಉಟ್ಟ ಬಾಗಲ ಒಂದು ಕೂಸನ ಹಿಡ್ಕೊಳ್ಳೋದು, ಕೊರವಂಜಿಗೆ ಸತ್ಯಭಾಮನ ಮನೆಗೆ ಹೋಗುದು.
ಹೌದು, ತಿರುಗುದು. ಹೌದು,
ಬೇಡ್ರ ಕುಂಟ್ಲತಾನ ತೆಲಿ ಹಿಡಿದಗದ ಇದನ ತಿಳಿದ್ರ ಯಾವಾರ ಮಾಡ್ರಿ ನಾಟಗ.
ಮಾಡಬೇಡ್ರಿ. ಹೌದು,
ಹೆಣ್ಮಕ್ಳ ಆಟ ಇದನ್ನ ಮಾಡ್ತಾರು.
ಆಹಾ,
ಹೊಳ್ಳಿ ಅದ ಒಣಕಿದಿಂದ ಯದು ಅಂಶ ನಟ್ಟಂಶ ಆಗೈತಿ.
ಹೌದು, ನಾಶಿ ಆಗ್ಯದ ನಾಶಿ ಆಗ್ಯದ ಸ್ವಚ್ಛ.
ಅದ ಬರೇ ಒಣಕಿ ಹಡದ ಬಳಕ ಈ ಋಷಿ ಆಡಿದ ಮಾತು ಹುಸಿ ಹೋಗಂಗಿಲ್ಲ.
ಹೌದು, ಹೋಗುದಿಲ್ಲ.
ಶ್ರಾಪ ಕೊಟ್ಟ ನಾರೇ ಒಣಕಿ ಹಡದ್ನಿ, ಏನು ಇದ್ರದಿಂದ ನಮ್ಮ ಪ್ರಾಣ ಹೋಗ್ತತಿ ಅಂದಾನ.
ಹೌದು ಹೌದು,
ಈ ಒಣಕಿ ಇಟ್ಕೋಬಾರ್ದು ತಿಳ್ಕೊಂಡೆ ನದಿ ದಂಡ್ಯಾಗ ಹೋಗಿ ಒಣಕಿ ತೇದ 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 ನೀರು ಪಾಲು ಮಾಡಿಬಿಟ್ರ.
ಏನ್ ಮಾಡ್ಯಾರ? ಹೌದು, ಏರ್ಪಾಡು ಮಾಡ್ಯಾರ.
ಎಲ್ಲ ತೇದ್ರು ಬರೇ ಒಂದಿಟ್ಟು ಚಕ್ಕಳಿ ಉಳಿತ.
ಹಾ, ಜರ ಉಳ್ದದ.
ಇಟ್ಟ ಚಕ್ಕಳಿ ಉಳಿತು.
ಏನ್ ಮಾಡ್ದ?
ಅದ ಚಕ್ಕಳಿ ಇದನ್ನ ಇಟ್ಟು ದೊಡ್ಡ ಒಣಕಿ ಹೋಗೈತಿ ಅಂತ ಇದೊಂದು ಚಕ್ಕಳಿ ಏನಾಗತೈತಿ ನನಗ ತೆಗೆದು ಒಗದು ಬಿಟ್ರ ಅಡಿವ್ಯಾಗ.
ಬಿಟ್ಟು ಒಗದಾನ.
ಆ ಒಣಕಿ ಚಕ್ಕಳಿದಿಂದನೇ ಕೃಷ್ಣ ಪರಮಾತ್ಮನ ಮರಣ ಆಗೈತಿ.
ಏನಾಗ್ಯದ? ಆಗ್ಯದ ಆಗ್ಯದ, ಖರಿ ಅದ.
ಏನ ಹೇಳಿದವ?
ಹಾ,
ಇದ ಒಣಕಿದಿಂದ ಬಡದಾಡಿ ಸಾಯ್ತಾರ ಅಂತ ಹೇಳಿದಲ್ಲ.
ಸಾಯ್ತಾರ ಹೇಗೆ
ಆ ಸಾಂಬ ಸಾಂಬನ ಅಣ್ಣತಮ್ಮರ ನೂರು ಮಂದಿ ಎಲ್ಲ ಕೂಡಿ ಬಡದಾಡ್ಲತ್ತು.
ಬಡ್ದಾರ ಅವಾಗ
ಬಡದಾಡ್ಕೋತ ಬಡದಾಡ್ಕೋತ ಎಲ್ಲಿ ಬಂದು?
ಎಲ್ಲಿ ಬಂದ್ರು?
ನದಿ ದಾಂಡಿಗೆ ಬಂದು.
ಹೌದು, ನದಿ ದಂಡಿಗೆ ಬಂದಾರೆ.
ಆ ಆಪೇನು ತೇದ್ ಬಿಟ್ಟಿದ್ರಲ್ಲ, ತೇದ್ ಬಿಟ್ಟಿರುವಂತ ಆಪ ನೀರ್ನ್ಯಾಗ ನೀರ್ನ್ಯಾಗ ಹೋಗಿ ಒಣಕಿ ಹೋಗಿ ತೇದ್ ಬಿಟ್ಟಿರುವಂತ ರಾಡಿ ನೀರ್ನ್ಯಾಗ ಹೋಗಿ ಆಪಾಗಿ ಬೆಳೆದು ನಿಂತಿತ್ತ.
ಹೌದು ಹೌದು, ಆಪಾಗಿ ಬೆಳೆದದ, ಆಪಾಗಿ ಬೆಳೆದದ,
ಆಪಾಗಿ ಬೆಳೆದಾಗ ಈ ಅಣ್ಣತಮ್ಮರಿಗೆ ತಗೊಂಡ ಬಡದಾಡ್ಲಕ್ಕ ಏನೂ ಸಿಗಲಿಲ್ಲ.
ಸಿಗಲಿಲ್ಲ.
ನದಿ ದಂಡ್ಯಾಗ ಬಂದು ಅದನ್ನ ಆಪದ ಗಡ್ಡಿ ತಗೊಂಡು ಅಣ್ಣತಮ್ಮರ ಬಡ್ಕೊಂಡು ಸತ್ತು.
ಸತ್ತಾವ ಹಿಂಗದದು ಸತ್ತಾನ.
ಇಲ್ಲಿ ಬಡಿಸ್ಕೊಂಡ ಸಾತಿ. ಇದು ಅಲ್ಲದ ತಮ್ಮ, ಇನ್ನ ದೇವ್ರ ಸತ್ತಿಲ್ಲ ಅಂತ ಹೇಳಿದಿ.
ಮತ್ತ ಆ ಹೊಟ್ಟೆ ಸತ್ತಿಲ್ಲ.
ಇನ್ನೊಂದು ದೇವ್ರ ಸತ್ತೈತಿ ದ್ವಾಪರ ಯುಗದಾಗ.
ಅದು ಯಾವಲ್ರಿ? ಹೆಂಗ ಹೇಳ್ರಿ.
ಹೇಳ್ತಾನೆ ಕೇಳ. ಹೆಣ್ಣ ಮಕ್ಕಳ ಹೆಣಕ್ಕ ಹೆಗಲ ಕೊಡುದಿಲ್ಲ ಅಂತ ಹೇಳ,
ಹೌದುವಾ
ಯಾಕ ಕೊಡುದಿಲ್ಲ ಅಂತ ಕೇಳತೀದೆ ನೆತ್ತ ಮಂಡ್ಯಾಗ.
ಮಂದ್ಯಾಗ
ಇದರ ಸುದ್ದಿ ಪಕ್ಕ ತಿಳಿಸಿ ಕೊಡ್ತನ ಕೇಳಪ್ಪ ಈಗ.
ನಿನ್ನ ಕೈಯಾಗ
ಹೆಣ್ಣ ಗಂಡ ಗೊಂಬೆ ತಯಾರು ಮಾಡ್ಬೇಕಿತ್ತು ಆವಾಗ.
ಆವಾಗ
ಆ
ಏ ಹೆಣ್ಣ ಗೊಂಬಿ ಗಂಡ ಗೊಂಬಿ ತಯಾರು ಮಾಡು ಅಂತ ಗಳಿಗೆ
ಏನಾಯ್ತವ?
ನಿಮ್ಮ ಪರಮಾತ್ಮ ಎಲ್ಲ ಕೂತ ಕೇಳುವ ಯಂತ್ರ ಜಂತ್ರ ತಂತ್ರ ಮಂತ್ರ ಓದ್ಯಾನ ಒಂದೇ.
ಆವಾಗ ಚಳಾಗ ಆಗಿಯಾಗ ಗಾಗಿಯಾಗ
ಯಾವ ಮಂತ್ರ ಓದಿದಾರ ಗೊಂಬಿ ಕೈಯಾಗ ಹುಟ್ಟ.
ಹೌದವ.
ತ್ರಿಕರ ಜ್ಞಾನಿ ಪರಮಾತ್ಮ ವಿಚಾರ ಮಾಡ್ಯಾನೋ ಆಗ.
ಆಗ ಆ
ಏನ ಭುವನೇಶ್ವರಿ ಕಡೆ ಹೋಗ್ಬೇಕಂದು ಆವಾಗ
ಆ
ಪರಮಾತ್ಮ ಓಡಿ ಬಂದ ಭೂಮಿ ತಾಯಿ ಎದುರಿ, ಭೂಮಿ ತಾಯಿಯ ಎದುರೀಗ.
ಕೈಗ ತಾಯಿಯ ಆ
ಏ ಭುವನೇಶ್ವರಿ ಎದುರಿಗೆ ಬಂದ ಕೈಯ ಮುಗದ ಕೇಳ,
ತಾನು
ಏನಂತ ಕೇಳ್ತಾನ?
ಹೆಣ್ಣ ಗಂಡ ಎರಡ ಗೊಂಬೆ ಮಾಡ್ಬೇಕಂತಾನ, ನೀನು ಮಣ್ಣ ಕೊಟ್ಟ ಗೊಂಬಿ ಮಾಡಿ ಇಡತಾನ.
ಆಗ ಆಗ ಆಗಿಯಾಗ ಗಾಗಿಯಾಗ
ಗೊಂಬೆ ತಯಾರಾಗಬೇಕಾದ್ರ ಮಣ್ಣ ನೀನು ಕೊಡ,
ಹೌದಲ್ಲ?
ನೀನು ಮಣ್ಣ ಕೊಟ್ರ ಗೊಂಬೆ ಹುಟ್ಟತಾವ ನನ್ನ ಕೈಯಾಗ.
ಆ
ಆಗ ಭೂಮಿ ತಾಯಿ ಹೇಳ್ತಾಳ ತಮ್ಮ ಪರಮಾತ್ಮಗ,
ಆ
ನಿನಗ ಮಣ್ಣ ಕೊಡ್ತನ ವಚನ ಒಂದ ಕೊಡಬೇಕೋ ನನಗ, ತಮ್ಮ ಕೊಡಬೇಕೋ ನನಗ.
ಕೊಡಬೇಕು ನನಗ, ಕೊಡಬೇಕು ನನಗ. ಆ
ಹೇ ಅಡಿವಿ ಇದು ಸಮ ಐತಿ, ಕೆದರಿದಾರ ಗಾರಿ ಬೀಳ್ತೈತಿ,
ಹೌದವ.
ಈ ಗಾರಿ ಯಾರ ಬರಿ ಮಾಡವ್ರಂದಳು.
ಆವಾಗ
ಪರಮಾತ್ಮ ಹೇಳ್ತಾಳ ವಚನ ಕೊಡಬೇಕ ನನ್ನ,
ನನ್ನ ಕೈಯಾಗ ಆಗಿಯಾಗ ಗಾಯಿಯಾಗ
ನಿನಗೆ ಹೆಂಗ ಮಣ್ಣ ವಯಲಾಕ ಬಂದಿ ಕೇಳ,
ಈಗ ಹೌದು.
ಹಂಗ ನೀನೇ ನನ್ನ ಮಣ್ಣ ತಂದ ಕೊಡಬೇಕು ನನಗ.
ಆ
ಕೊಡ್ತಾನ ನಂಗ ವಚನ ಕೊಟ್ಟ ಮಣ್ಣ ಕೊಡ್ತೀನೋ ನಿನಗ.
ನಿನಗ ಆ
ಆಗ್ಲಿ ಮಣ್ಣ ಕೊಡ್ತಾನಂತ ವಚನ ಕೊಟ್ಟಾನೋ ಆಕಿಗ, ಕೊಟ್ಟಾನೋ ಆಗ.
ಕೇಳ ಕೊಟ್ಟಾರೋ ಆ
ಏ ತಳದಾಗ ನಿಮ್ಮ ಪರಮಾತ್ಮ ವಚನ ಕೊಟ್ಟನ ನಮ್ಮ ತಾಯಿ.
ಈಗ
ಏನ್ ಹೇಳತ್ತೇನೋ?
ಒಟ್ಟನ್ರಿ.
ಹೇಳಿ.